Hey guys, hi ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪಾ ಅಂದ್ರೆ, ಹೌದು, ಕೆ ಡಿ ಸಿನಿಮಾದಿಂದ ಇದೀಗ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು. ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಕ್ಯಾಮಿಯೋ ರೋಲ್ನಲ್ಲಿ ಒಬ್ಬ ನಮ್ಮ ಸ್ಯಾಂಡಲ್ವುಡ್ನ ಸ್ಟಾರ್ ಆಗಿರುವಂತಹ, ಅಭಿನಯ ಚಕ್ರವರ್ತಿ ಆಗಿರುವಂತಹ ನಮ್ಮ ಸುದೀಪ್ ಅವರು ಈ ಒಂದು ಕೆ ಡಿ ಸಿನಿಮಾದಲ್ಲಿ ಕ್ಯಾಮಿಯೋ ರೋಲ್ನಲ್ಲಿ ಕಾಣಿಸ್ಕೊಂತಿದ್ದಾರೆ ಅಂತ. ಸೊ ಈ ಒಂದು ವಿಚಾರದ ಬಗ್ಗೆ ಒಂದು ಕೆಲವು ದಿನಗಳ ಹಿಂದೆ ಅಷ್ಟೇ ಪ್ರೇಮ್ ಅವರೇ ಅಫಿಷಿಯಲ್ ಆಗಿ ಅವರ ಒಂದು ಎಕ್ಸ್ ಖಾತೆಯಲ್ಲಿ ಹಂಚ್ಕೊಂಡಿರುವಂಥದ್ದು. ಸೊ ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಒಂದು ಮಾಹಿತಿ ತಡವಾಗಿರುವಂತಹ ಕಾರಣದಿಂದ ನಾನು ನಿಮ್ಮೆಲ್ರಿಗೂ ಸಾರಿಯನ್ನ ಕೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ನಮ್ಮ ಕಿಚ್ಚ ಸುದೀಪ್ ಅವರು ಈಗಾಗಲೇ ಕೆ ಡಿ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಯಾಕಂದ್ರೆ ಇದು ಈ ಒಂದು ಮಾಹಿತಿನ ಅಫಿಷಿಯಲ್ ಆಗಿ ಕೆ ವಿ ಎನ್ ಪ್ರೊಡಕ್ಷನ್, ಅಂದ್ರೆ ಕೆ ಡಿ ಸಿನಿಮಾಗೆ ಇನ್ವೆಸ್ಟ್ ಮಾಡ್ತಿರುವಂತಹ ಕೆ ವಿ ಎನ್ ಪ್ರೊಡಕ್ಷನ್ ಹಾಗೂ ಡೈರೆಕ್ಷನ್ ಮಾಡ್ತಿರುವಂತಹ ಪ್ರೇಮ್ ಅವರು ಅಫಿಷಿಯಲ್ ಆಗಿ ಅವರ ಒಂದು ಖಾತೆಯಲ್ಲಿ ಹಂಚ್ಕೊಂಡಿರುವಂಥದ್ದು ಒಂದು ಫೋಟೋ ಸಮೇತ. ಒಂದು ಫೋಟೋದಲ್ಲಿ ಪ್ರೇಮ್ ಆಗಿರ್ಬೋದು ಮತ್ತೆ ಧ್ರುವ ಸರ್ಜಾ ಹಾಗೂ ಕಿಚ್ಚ ಸುದೀಪ್ ಅವರು ಕೂಡ ಇರುವಂಥದ್ದು. ಈ ಒಂದು ಸಂಭ್ರಮದ ಮಾಹಿತಿಯನ್ನ ಈ ಒಂದು ಮಂತಲ್ಲಿ ಹಂಚ್ಕೊಂಡಿರುವಂಥದ್ದು ಒಂದು ರೀತಿ ಪ್ರಮೋಷನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಕೆ ಡಿ ಚಿತ್ರತಂಡ ಈ ಒಂದು ಕ್ಯಾಮಿಯೋ ರೋಲ್ ವಿಚಾರವನ್ನ ಬಿಚ್ಚಿಟ್ಟ ನಂತರ ಅಫಿಷಿಯಲ್ ಆಗಿ ಮತ್ತೆ ಇನ್ನೊಂದು ಕೂಡ ಕನ್ಫರ್ಮ್ ಮಾಡುತ್ತೆ ಏನಪ್ಪಾ ಅಂದ್ರೆ, ಶೂಟಿಂಗ್ ಈಗಾಗಲೇ ಎಂಡ್ ಅಪ್ ಆಗಿದೆ ಅಂತ. ಜನರಲ್ಲಿ ಇನ್ನೊಂದು ಕನ್ಫ್ಯೂಷನ್ ಇರುತ್ತೆ ಏನಪ್ಪಾ ಅಂದ್ರೆ, ಈಗ ತಾನೇ ಕೆ ಡಿ ಸಿನಿಮಾ ಈ ಒಂದು ಕ್ಯಾಮಿಯೋ ರೋಲ್ ನ ಪರಿಚಯ ಮಾಡಿದ್ದಾರೆ, ಇಷ್ಟು ಬೇಗ ಶೂಟಿಂಗ್ ಆಗೋಯ್ತಾ ಅಂತ. ಹೌದು, ಈಗಾಗಲೇ ಶೂಟಿಂಗ್ ಆಗಿರುವಂತ ಕಾರಣದಿಂದ ಶೂಟಿಂಗ್ ಎಲ್ಲ ಹಾಕಿ ಕೊನೆಯಲ್ಲಿ ಒಂದು ಫೋಟೋ ಇದೀಗ ಕನ್ಫರ್ಮೇಶನ್ಗೆ ಹಾಗೆ ಜನರಿಗೆ ಒಂದು ಕ್ಯೂರಿಯಾಸಿಟಿ ಮುಟ್ಸೋದಕ್ಕೋಸ್ಕರ ಇದೀಗ ಕೆ ಡಿ ಚಿತ್ರತಂಡ ಈ ಒಂದು ಚಿತ್ರವನ್ನ ಬಿಟ್ಟು ಈ ಒಂದು ಕ್ಯಾಮಿಯೋ ರೋಲ್ ನಮ್ಮ ಕಿಚ್ಚ ಸುದೀಪ್ ಅವರು ಬರ್ತಿದ್ದಾರೆ ಅಂತ ಮಾಹಿತಿ ನೀಡಿರುವಂತದ್ದು. ಹಾಗೆ ಒಂದು ಒಂದು ರೀತಿ ಪ್ರಮೋಷನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಕೆ ಡಿ ಸಿನಿಮಾ ಈಗಾಗಲೇ ರಿಲೀಸ್ ಆಗೋದಕ್ಕೆ ಸಜ್ಜಾಗಿ ನಿಂತಿದೆ. ಸೊ ಈ ಒಂದು ರಿಲೀಸ್ ಟೈಮ್ಗೆ ಈ ಒಂದು ವಿಚಾರಗಳನ್ನ ನಮ್ಮ ಕೆ ಡಿ ಚಿತ್ರತಂಡ ಬಿಡುಗಡೆ ಮಾಡ್ತಿರುವಂಥದ್ದು ಒಂದು ರೀತಿ ಮೈಲಿಗೆಲ್ಲು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಈ ಒಂದು ಕೆ ಡಿ ಸಿನಿಮಾದಲ್ಲಿ ಅಭಿನಯ ಮಾಡ್ತಿರುವಂಥದ್ದು. ಈಗಾಗಲೇ ಕ್ಯಾರೆಕ್ಟರ್ಸ್ಗಳ ಪರಿಚಯನೂ ಕೂಡ ಮಾಡಿರುವಂಥದ್ದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿರುವಂತಹ ಪ್ರೇಮ್ನವರು. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಕೆ ಡಿ ಚಿತ್ರದಲ್ಲಿ ಇದೀಗ ನಮ್ಮ ಕಿಚ್ಚ ಸುದೀಪ್ ಅವರು ಕ್ಯಾಮಿಯೋ ರೋಲ್ ನಲ್ಲಿ ಕಾಣಿಸ್ಕೊಂತಿರುವಂಥದ್ದು, ಹಾಗೆ ಕ್ರೂಷಿಯಲ್ ಪಾತ್ರವನ್ನ ನಮ್ಮ ಕಿಚ್ಚ ಸುದೀಪ್ ಅವರು ಅಭಿನಯ ಮಾಡ್ತಿದ್ದಾರೆ ಅಂತಲೂ ಕೂಡ ಸ್ವತಃ ಚಿತ್ರತಂಡ ಹಾಗೆ ಕೆ ವಿ ಎನ್ ಪ್ರೊಡಕ್ಷನ್ ಅವರು ಕೂಡ ಈ ಒಂದು ವಿಚಾರದ ಬಗ್ಗೆ ತಿಳಿಸಿರುವಂಥದ್ದು. ಈ ಒಂದು cameo role so final climax ಅಲ್ಲಿ ಬರುತ್ತೆ ಅಂತಲೂ ಕೂಡ ತಿಳಿಸಿರುವಂಥದ್ದು. ಈ ಒಂದು ಶೂಟಿಂಗ್ ಹೈದರಾಬಾದ್ ನಲ್ಲಿ ನಡೆದಿರುವಂಥದ್ದು. I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.